ತುಂಬ ಇಷ್ಟವಾದ ತಂಡ. ಎಲ್ಲರೂ ಒಂಥರ ಮನೆಯವ್ರ ಥರ ಇದ್ವಿ ನಾವು. ಇದ್ದಿದ್ದೆ ನಾನು ಇದ್ದಿದ್ದೆ ಒಂದು ದಿವಸನ 2 ದಿವಸನ ಅನಿಸುತ್ತೆ. ಬಟ್ ಆ 2 ದಿವಸದಲ್ಲೂ ಯಾರೂ ಹೊಸಬ್ರು ಅಂತ ನನಗೆ ಅನ್ನಿಸ್ಲೇ ಇಲ್ಲ, ಎಲ್ಲ ನಮ್ಮವರು ಅಂತ ಅನ್ನಿಸ್ತು. ಮತ್ತು ಆ ಟೀಮ್ ವರ್ಕ್ ಇತ್ತಲ್ಲ, ನನಗೆ ತುಂಬ ಖುಷಿ ಆಯಿತು. ಯತಿರಾಜ್ ಅವರಂತೂ ನಾನು ಹ್ಯಾಟ್ಸ್ ಆಫ್ ಟು ಹಿಮ್, ಏಕೆಂದರೆ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಎಷ್ಟು ನನಗೆ ಖುಷಿ ಆಯಿತು ಅಂತಂದರೆ, ಎಷ್ಟು ಚೆನ್ನಾಗಿ ಅವರು ಒಬ್ಬ ಆರ್ಟಿಸ್ಟ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ ರೀತಿ ಇರಬೇಕು ಅಂತಂದ್ಬಿಟ್ಟು, ಯಾವ ರೀತಿ ಅವ್ರಿಗೆ ಆ ಪಾತ್ರ ಬರಬೇಕು ಅಂತಂದ್ಬಿಟ್ಟು. ತುಂಬ ಖುಷಿ ಆಯಿತು. ನನ್ನ ಪಾತ್ರನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ಮದೊಂದು ಪಾಲಿಸಿ ಇದೆ, ಎಷ್ಟೇ ಸಣ್ಣ ರೋಲ್ ಆಗಲಿ ಅದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅಯ್ಯೋ ನನಗೆ ಸಣ್ಣ ರೋಲ್ ಸಿಗ್ತಲ್ಲ ಅನ್ನೋದಲ್ಲ, ಎಷ್ಟೇ ಸಣ್ಣ ರೋಲ್ ಇರಲಿ ಅದನ್ನು ನಾವು ಯಾವ ರೀತಿ ಮಾಡ್ತೀವಿ, ಅದರಲ್ಲಿ ನಾವು ಹೇಗೆ ಗೆಲ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನನಗೆ ಗೊತ್ತಿರಂಗೆ ನಾನು ಇದರಲ್ಲಿ ಗೆದ್ದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಧನ್ಯವಾದಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.